ಅಪ್ಪಾ ಸುಸ್ತು.
ಹಾಯ್, ಯಾಕೆ ಗಿರಾಕಿ ಜಾಸ್ತಿನಾ?
ಸ್ವಲ್ಪ ಹಾಗೇನೆ.
ಇವಾಗ ರೆಸ್ಟಾ?
ಹಂಗೇನಿಲ್ಲ, ನೀನ್ ಹೋಗಲ್ವಾ?
ಹೋಗದೆ ಇದ್ರೆ ಹೊಟ್ಟೆ ತುಂಬಬೇಕಲ್ವಾ?
ಕಲ್ಚರ್ ಕಾಪಾಡ್ತಿರೋದು ನಾವೇ ಅನ್ಸುತ್ತೆ.
ಯಾಕೆ?
ಈಗಿನ ಕಾಲದಲ್ಲಿ ಹುಡುಗಿರು ಮಾಡ್ರನ್ನು ಫ್ಯಾಷನ್ನು ಅನ್ಕೊಂಡು ಹಣೆಗೆ ಕುಂಕುಮ ಇಡೋದು, ತಲೆಗೆ ಹೂ ಮುಡಿಯೋದೇ ಮರ್ತ್ಬಿಟ್ಟಿದ್ದಾರೆ.
ನನ್ನ ಹೆಸರು ಶೀಲಾವತಿ. ಹೆಸರು ತಕ್ಕನಾಗ ಶೀಲಾ ಉಳಿಸ್ಕೊಳ್ಳೋ ಶಕ್ತಿ ಆ ಭಗವಂತ ಕೊಡಲಿಲ್ಲ. ಹುಟ್ತಾನೆ ತಾಯಿ ಕಳ್ಕೊಂಡೆ, ತಂದೆ ಪ್ರೀತಿ ಇಲ್ಲ. ಮಗು ಆಗಿದ್ದಾಗ ನನ್ನ ಹತ್ರ ಯಾರಾದರೂ ಹಣ್ಣು ಕೇಳಿದ್ರೆ ಹಂಚ್ಕೊಳ್ಳೋಕೆ ಹಿಂದು ಮುಂದೆ ನೋಡ್ತಿದ್ದೆ. ಆದರೆ ಇವಾಗ ಕೇಳಿದ್ರು ಕೇಳದೆ ಇದ್ರು ನಾನು ಹೆಣ್ತನನ್ನೇ ಹಂಚ್ಕೊಳ್ಳೋಕೆ ರೆಡಿಯಾಗಿ ನಿಂತಿದ್ದೀನಿ. ಓದೋ ಆಸೆ, ಓಸೋರ್ ಗತಿ ಇಲ್ಲ. ನಾನು ಕೇರ್ ಮಾಡೋರೇ ಇಲ್ಲ ಅಂತ ಫೀಲ್ ಆಗ್ತಿತ್ತು. ಪ್ರಾಯದ ವಯಸ್ಸು, ಪ್ರೀತಿ ಕನಸು, ಗೊತ್ತು ಗುರಿ ಇಲ್ದವನ್ನ ಇಷ್ಟಪಟ್ಟೆ. ಮದುವೆ ಆಗೋಣ ಅಂತ ಕರ್ಕೊಂಬಂದ. ನಾನು ತುಂಬ ಕನ್ಸ್ಕಂಡೆ. ಫ್ರೆಂಡು ಅಂತ ಯಾವನ್ನೋ ಪರಿಚಯ ಮಾಡಿಕೊಟ್ಟ. ಅಲ್ಲಿ ಏನಾಗ್ತಿದೆ ಅಂತ ಅರ್ಥ ಆಗೋಷ್ಟರಲ್ಲಿ ಮಿಸ್ ಆಗಿದ್ದು ನಾನು ಮಿಸ್ಯೂಸ್ ಆಗಿದ್ದೆ. ನನ್ನ ಲವರ್ನ ಅಮಾಯಕ ಅನ್ಕೊಂಡಿದ್ದೆ. ಆಮೇಲೆ ಗೊತ್ತಾಯ್ತು ಅವನ ತಲೆಡ್ಕ ಅಂತ. ಸಾಯೋಕೆ ರೆಡಿಯಾದೆ. ಯಾಕೋ ಸಾವು ನನ್ನ ಹತ್ರನೇ ಬರಲಿಲ್ಲ. ನಾನು ಬಿದ್ದಿರೋ ಈ ಕೆಟ್ಟ ಪ್ರಪಂಚದಿಂದ ಹೊರಗಡೆ ಬರೋಣ ಅಂತ ಅನ್ಕೊಂಡೆ, ಆಗಲೇ ಇಲ್ಲ. ನನಗೆ ಆ ದೇವರು ಅಂದ ಕೊಟ್ಟ, ಆನಂದ ಕಿತ್ಕೊಂಡ. ಬದುಕೋಕೆ ಡಿಸೈಡ್ ಮಾಡಿ ಬೀದಿಲಿ ನಿಂತೆ.
ಏ ಏನೇ ಹೊಸ್ತ ಜಾಬು? ನೀನು ಹಿಂಗೆ ಗೌರಮ್ಮನ ಥರ ಮೈ ತುಂಬ ಸೆರಗಾಕೊಂಡು ನಿಂತ್ಕೊಂಡ್ರೆ ಜನ ಇರಲಿ, ನೊಣನೂ ನಿನ್ನ ಹತ್ರ ಬರಲ್ಲ. ಬೀದಿಗೆ ಇಳ್ದಿದ್ಯಾ, ಮಳೆಗಾಳಿ ಮೀರಿ ಕೆಲಸ ಮಾಡು, ಹೊಟ್ಟೆಗೆ ಊಟನಾದರೂ ಆಗುತ್ತೆ, ಇಲ್ಲ ಅಂದರೆ ಭಿಕ್ಷೆ ಬೇಡಬೇಕಾಗತ್ತೆ. ಬರ್ಲಾ? ಏನೇ ಬಿಸ್ನೆಸ್ ಜೋರಾ?
ಬರ್ತೀಯಾ?
ನನ್ನ ಮೈ ಮಾರ್ಕೊಳ್ಳೋ ದಾಖಲೆ ಇಲ್ಲಿಂದ ಪ್ರಾರಂಭ.
ಏ ಬರ್ತೇನೆ.
ನಿಂತ್ಕೊಳ್ಳೋಕೆನೆ ಶಕ್ತಿ ಇಲ್ಲ, ಇನ್ನ ಹೆಂಗೆ?
ಏ ನಕಲ?
ಇಲ್ಲ, ಕಿಂಡಲು.
ಏನ್ ಬರ್ತೇನೆ?
ಎಷ್ಟಿಕ್ಕಿದ್ಯಾ ಜೇಬಲ್ಲಿ?
ದುಡ್ಡಿರೋಕೆ ಬದಿರೋದು ಬಾರೇಲಿ.
ಕಳಚ್ಕೊಳ್ಳಲು ಬರಲ್ಲ.
ಏ ಹೋಗಲಿ ಕರ್ಕಿ.
ಏ ಹೋಗೋ ಮುದಿಯಾ.
ನಾನು ಬರ್ತೀನಿ.
ವಾ ಕಮಾನ್ ಕಮಾನ್ ಬಿಳಿ ಫಿಗರ್.
ನನಗಿಂತ ವಯಸ್ಸಲ್ಲಿ ಚಿಕ್ಕೋರು, ತಂದೆ ತಾತನ ಸಮಾನವಾಗಿರೋರ್ ಜೊತೆ ಎಲ್ಲ ಮಲಗಿದ್ದೀನಿ. ಏನು ಮಾಡಲಿ, ನಾನು ಒಳ್ಳೆಯವಳೆ, ನನ್ನ ಹಣೆ ಬರ ಸರಿ ಇಲ್ಲ.
ಓಯ್ ಎತ್ತೆ.
ಸರ್, ಇನ್ನೂ ಕಲೆಕ್ಷನ್ ಆಗಿಲ್ಲ ಸರ್.
ಕನೆಕ್ಷನ್ ಆಗಿ ಕಲೆಕ್ಷನ್ ಕಾಯಕಾಲ ಎತ್ತಲ್ಲೇ.
ಸರ್
ಕೊಡ್ತೇ ಕೈಗೆ ತಗೊಂಡ್ಲೆ.
ಸರ್ ಗಿನ್ಬೇಡಿ ಸರ್, ನೋವಾಗುತ್ತೆ. ಸಂಪಾದಿಸೋ ಆರು ಕಾಸಲ್ಲಿ ಮೂರು ಕಾಸನ್ನ ಪೊಲೀಸ್ಗೆ, ಪಿಂಪ್ಗಳಿಗೆ ಹೊಟ್ಟೆ ತುಂಬಿಸ್ಬೇಕು. ನಾವು ಕೆಸರಲ್ಲಿ ಬಿದ್ದಿದ್ದೀವಿ ಅಂತ ನಮಗೂ ಗೊತ್ತು. ಇದರಿಂದ ಮೇಲೇಳಕ್ಕಾಗ ಎದ್ದು ಬಂದರೂ ನಮ್ಮನ್ನ ನಮ್ಮ ಗಲೀಜನ್ನ ನೋಡಿ ಈ ಸೊಸೈಟಿ ಹತ್ರ ಸೇರ್ಸಲ್ಲ. ಮನುಷ್ಯನ ದೇಹದಲ್ಲಿ ಕಾಮ ಇರೋವರೆಗೂ ಅತ್ಯಾಚಾರ ಅನಾಚಾರ ತಪ್ಪಿದ್ದಲ್ಲ. ಅತ್ಯಾಚಾರನ ಹಂಡ್ರೆಡ್ ಪರ್ಸೆಂಟ್ ತಪ್ಸೋಕ್ಕಾಗಲ್ಲ. ಅಟ್ಲೀಸ್ಟ್ ಕಾಮುಕ ವ್ಯಾರಗಳನ್ನ ನಮ್ಮ ಕಡೆ ಸೆಳ್ಕೊಂಡು ಆಗೋ ತೊಂದರೆನ ಸ್ವಲ್ಪನಾದ್ರೂ ಅವಾಯ್ಡ್ ಮಾಡೋಣ. ನಮ್ಮ ಜೀವನ ಹಾಳಾಗೋಯ್ತು, ಬೇರೆ ಹೆಣ್ಮಕ್ಳ ಜೀವನ ಚೆನ್ನಾಗಿರಲಿ. ನಾವು ಬದುಕ್ತೀವಿ, ಅವಕಾಶ ಮಾಡಿಕೊಡ್ತೀರಾ?